ಇವತ್ತು ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವ ಅದರ ಸಂಘಟನಾ ಸಮಿತಿ ಸಭೆ ನಡೆಸಿತು. ಸಭೆ ನಾನೇ ಅಧ್ಯಕ್ಷ, ಅದಕ್ಕೆ ಅದರ ಸಭೆ ನಡೆದಿದೆ. ಆ ಸಭೆ ನಡೆದು ತೀರ್ಮಾನ ಆಗಿರ್ತಕ್ಕಂಥದ್ದು, ಸಾಮಾನ್ಯವಾಗಿ ಫೆಬ್ರವರಿ ಮಾರ್ಚ್ನಲ್ಲಿ ಈ ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವ ನಡೀತದೆ. ಅದಕ್ಕೆ ಫೆಬ್ರವರಿ ಇಪ್ಪತ್ತೊಂಬತ್ತನೇ ತಾರೀಕಿನಿಂದ ಮಾರ್ಚ್ ಏಳರವರೆಗೆ ನಡೆಸಬೇಕು ಅಂತೇಳಿ ತೀರ್ಮಾನ ಆಗಿದೆ. ಫೆಬ್ರವರಿ ಇಪ್ಪತ್ತೊಂಬತ್ತರಿಂದ ಮಾರ್ಚ್ ಏಳರವರೆಗೆ ಸಾಯಂಕಾಲ ಉದ್ಘಾಟನೆ ಆಗ್ತದೆ.
ರಾಮಚಂದ್ರನ್ ಹಸು ಸಾಕಣೆ ಮಾಡಿ ಕೇವಲ ಹತ್ತು ಹಸುಗಳಿಂದ ಹದಿನೆಂಟು ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆಪ್ ಡೌನ್ಲೋಡ್ ಮಾಡಿ.
ಉದ್ಘಾಟನೆಯನ್ನ ಮುಖ್ಯಮಂತ್ರಿಗಳೇ ಮಾಡ್ತಾರೆ. ಇದು ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವದ ಹದಿನೈದನೇ ಆವೃತ್ತಿ, ಹದಿನೈದನೇ ಆವೃತ್ತಿ. ಇದು ನಿಮಗೆಲ್ಲ ಗೊತ್ತಿದೆ, ದೇಶ ವಿದೇಶಗಳಲ್ಲೆಲ್ಲ ಮನ್ನಣೆ ಪಡೆದಿರ್ತಕ್ಕಂಥ ಚಿತ್ರೋತ್ಸವ. ವಿದೇಶಿ ಚಿತ್ರಗಳನ್ನು ಕೂಡ, ವಿದೇಶದ ಚಿತ್ರಗಳನ್ನು ಕೂಡ ಇಲ್ಲಿ ಪ್ರದರ್ಶನ ಮಾಡ್ತಾರೆ. ಅವತ್ತು ಕರ್ನಾಟಕದ ಕನ್ನಡ ಚಿತ್ರಗಳನ್ನು ಕೂಡ ಪ್ರದರ್ಶನ ಮಾಡ್ತದೆ. ದೇಶದ ಬೇರೆ ಬೇರೆ ಭಾಷೆಗಳ ಚಿತ್ರಗಳನ್ನು ಕೂಡ ಪ್ರದರ್ಶನ ಮಾಡ್ತಾರೆ. ಈ ಸೆರೆಮನಿ ಚಿತ್ರೋತ್ಸವ ವಿಧಾನಸೌಧದ ಮುಂಭಾಗದಲ್ಲಿ ವಿಧಾನಸೌಧದ ಮುಂಭಾಗದಲ್ಲಿ ನಡೀತದೆ. ಅವತ್ತು ಉದ್ಘಾಟನೆಯಾಗಿ ಏಳನೇ ತಾರೀಕು ಉದ್ಘಾಟನೆಯಾಗಿ ಏಳನೇ ತಾರೀಕು ಮಾರ್ಚ್ ಏಳನೇ ತಾರೀಕು ಸಮಾರೋಪ ಸಭೆ ನಡೀತದೆ. ಮಾರ್ಚ್ ಎರಡು ಸಾವಿರದ ಇಪ್ಪತ್ನಾಲ್ಕು ಮಾರ್ಚ್ ಅವತ್ತು ಸಮಾರೋಪ ಸಭೆ ನಡೀತದೆ. ಅವತ್ತು ರಾಜ್ಯಪಾಲರು ಪ್ರಶಸ್ತಿಗಳನ್ನು ವಿತರಣೆ ಮಾಡ್ತಾರೆ. ಈ ಸಂಘಟನಾ ಸಮಿತಿ ಜೊತೆಗೆ ಒಂದು ಕೋರ್ ಕಮಿಟಿ ಕೂಡ ರಚನೆ ಮಾಡಿದ್ದೀವಿ. ಆ ಕೋರ್ ಕಮಿಟಿ ಅಧ್ಯಕ್ಷರು ತ್ರಿಲೋಕ್ ಚಂದ್ರ ಅಧ್ಯಕ್ಷರಾಗಿರ್ತಾರೆ. ಅಲ್ಲಿ ಯಾವ ರೀತಿ ನಡಿಬೇಕು ಅನ್ನೋದ್ರ ಬಗ್ಗೆ ಕಾರ್ಯಕ್ರಮಗಳು ಪ್ರತಿದಿನ ಯಾವ ರೀತಿ ಏನಾಗಬೇಕು ಅನ್ನೋದ್ರ ಬಗ್ಗೆ ಚರ್ಚೆ ಮಾಡಿ ತೀರ್ಮಾನ ತಗೊಳ್ತಾರೆ.
ಮತ್ತು ವಿದೇಶದಿಂದ ಉತ್ತಮ ಚಿತ್ರಗಳನ್ನು ತರಿಸ್ತಕ್ಕಂಥದ್ದು. ಇದರಲ್ಲಿ ಬಹಳ ಮುಖ್ಯವಾಗಿ ಕೋಮುವಾದದ ಬಗ್ಗೆ, ಶಾಂತಿ ನೆಲೆಸೋದ್ರ ಬಗ್ಗೆ, ದೇಶದಲ್ಲಿ ಸಮಾನತೆ ಬಗ್ಗೆ, ಜೆಂಡರ್ ಸಮಾನತೆ ಬಗ್ಗೆ. ಹ್ಮ್ ಏನಮ್ಮ ಬಾಯಿ ಬಿಡ್ತಾ ಇದೆಯಾ? ಜೆಂಡರ್ ಅಂತಂದ್ರೆ ಹೆಣ್ಮಕ್ಳು ಎಲ್ಲ ಬಾಯಿ ಬಿಡ್ತಾರೆ. ಸೊ ಸೌಹಾರ್ದತೆ, ಮಾನವೀಯತೆ ಬಗ್ಗೆ ಹೆಚ್ಚು ಆ, ಹೆಚ್ಚು ಒತ್ತು ಕೊಡ್ತಕ್ಕಂಥ ರೀತಿಯಲ್ಲಿ ಇದಕ್ಕೆ ಈ ಸಂದೇಶಗಳು ಹೋಗ್ಬೇಕು ಸಮಾಜಕ್ಕೆ. ಹೊಸ ಅದಕ್ಕೆ ಸಂಬಂಧಪಟ್ಟಂತ ಸಂಬಂಧಪಟ್ಟಂತ ಮೆಸೇಜ್ಗಳು ಸಮಾಜಕ್ಕೆ ತಲುಪ್ತಕ್ಕಂಥ ರೀತಿಯಲ್ಲಿ ಇರಬೇಕು. ನಮ್ಮ ದೇಶ ಬಹುತ್ವದ ದೇಶ, ಬಹುತ್ವಕ್ಕೆ ಹೆಚ್ಚು ಒತ್ತು ಕೊಡ್ತಕ್ಕಂಥ ರೀತಿಯಲ್ಲಿ ಇರಬೇಕು. ಸೊ ಇದು ಈ ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವದ ಉದ್ದೇಶಗಳು. ಅದೇ ಅದೇ ಉದ್ದೇಶ ಅಲ್ಲ, ಬಟ್ ಹೆಚ್ಚು ಜನಪ್ರಿಯಗೊಳಿಸ್ತಕ್ಕಂಥ ರೀತಿಯಲ್ಲಿ ಕೆಲಸ ಆಗಬೇಕು.
ಅದ್ರ ಬಗ್ಗೆ ಫೋಕಸ್ ಮಾಡಿ ಅದ್ರ ಬಗ್ಗೆ ಫೋಕಸ್ ಮಾಡಿದ್ರೆ ಚೆನ್ನಾಗಿ.
ಜನಪ್ರಿಯವಾಗಿ ಈ ಕಾರ್ಯಕ್ರಮ ಅದಕ್ಕೆ ಫೋಕಸ್ ಹೆಚ್ಚು ಮಾಡ್ತಕ್ಕಂಥ ರೀತಿಯಲ್ಲಿ ಮಾಡಬೇಕು. ಸೊ ಅದಕ್ಕೆ ಬೇಕಾದಂಥ ಹಣಕಾಸಿನ ವ್ಯವಸ್ಥೆಯನ್ನು ಸರ್ಕಾರ ಮಾಡಿಕೊಡ್ತದೆ.